ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮಲ್ಲಿ ಎಷ್ಟೋ ಜನ ನಿದ್ರೆ ಬರಲಿಲ್ಲ ಅಂದರೆ ನಿದ್ರೆ ಮಾತ್ರೆ ನುಂಗ್ತಾರೆ. ನಿದ್ರೆ ಮಾತ್ರೆ ತಿನ್ನೋದ್ರಿಂದ ನಿಜವಾದ ನಿದ್ರೆ ಬರೋದ್ರ ಬದಲು ನಮಗೆ ಮಂಕು ಕವಿಯುತ್ತದೆ ಅಷ್ಟೇ. ಈ ಮಾತ್ರೆಗಳಿಂದ ದೇಹಕ್ಕೆ ಕೆಡುಕು ಆಗೋದಂತೂ ನಿಜ. ಇನ್ನು ನಿದ್ರೆ ಬರ್ತಾ ಇಲ್ಲ ಅನ್ನೋ ವಿಚಾರ ತಲೆಯಲ್ಲಿ ಓಡಾಡ್ತಿದ್ರೆ ನಿದ್ರೆ ಬರೋದೇ ಇಲ್ಲ ಬಿಡಿ. ನಮ್ಮ ಪೂರ್ವಜರು ಸೂರ್ಯ ಮುಳುಗಿದ ಕೂಡಲೇ ನಿದ್ರೆ ಮಾಡ್ತಿದ್ರು. ಈಗಿನ ಹಾಗೆ ಇಷ್ಟೇ ನಿದ್ರೆ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತೇ ಇರಲಿಲ್ಲ. ಅವರು ಸ್ವಲ್ಪ ಹೊತ್ತು ಮಲಗಿದ್ರು ಸರಿಯಾಗಿ ನಿದ್ರೆ ಮಾಡಿದ್ದೀವಿ ಅಂತ ಅವ್ರಿಗೆ ಅನ್ನಿಸ್ತಿತ್ತು. ಹಾಗೆಯೇ ಅವರು ಅದೇ ರೀತಿ ಕೆಲಸಗಳನ್ನು ಮಾಡ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಮೆದುಳಿಗೆ ಮಾತ್ರ ಕೆಲಸಗಳು ಇರುತ್ತದೆ ಹೊರತು ದೇಹಕ್ಕೆ ಯಾವುದೇ ಕೆಲಸ ಇಲ್ಲದೆ ಆಯಾಸ ಆಗೋದು ಗೊತ್ತಾಗದೆ ನಿದ್ರೆಗೆ ತೊಂದರೆಯಾಗ್ತಾ ಇದೆ. ಆದ್ದರಿಂದ ವೀಕ್ಷಕರೇ, ಸರಿಯಾಗಿ ದೇಹ ಬಗ್ಗಿಸಿ ಕೆಲಸ ಮಾಡಿ ಬಂದು ಮಲಗಿದರೆ ಖಂಡಿತ ನಿದ್ರೆ ಬಂದೇ ಬರ್ತದೆ. ಆ ನಿದ್ರೆಯಿಂದ ಮನಸ್ಸಿಗೆ ಸಂತೋಷನೂ ಸಿಕ್ಕೇ ಸಿಗ್ತದೆ. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.